ಮುಂಚೆ ಎಲ್ಲ ಕೊಟ್ಟಿದ್ವಿ. ಈಗ ನಿವೇಶನದ ಬದಲಾಗಿ ಮನೆಗಳ ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ಸರ್ಕಾರದ ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯವನ್ನು ಮಾಡ್ತಾ ಇದೆ.
ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರಿಗೆ ಅಧಿಕಾರದ ಪಿತ್ತ ನೆತ್ತಿಗೇರಿದ್ದು, ಅವರ ಉದ್ದಟತನವನ್ನು ತಾವು ತೀವ್ರವಾಗಿ ಖಂಡಿಸುತ್ತೇನೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಆಕ್ರೋಶ ವ್ಯಕ್ತಪಡಿಸಿದರು.
ಆಶ್ರಯ ಮನೆಗಳ
ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೋವಿಂದಪುರದಲ್ಲಿ ನಿರ್ಮಾಣವಾಗುತ್ತಿರುವ ಆಶ್ರಯ ವಸತಿ ಸಮುಚ್ಚಯದಲ್ಲಿ 658 ಮನೆಗಳನ್ನು ಫಲಾನುಭವಿಗಳಿಗೆ ಲಾಟರಿ ಮೂಲಕ ವಿತರಿಸಲು ಇಂದು ವಸತಿ ಸಚಿವ ಜಮೀರ್ ಅಹಮದ್ ಬರಬೇಕಾಗಿತ್ತು. ನಾನು ಅವರೊಡನೆ ನಾಲ್ಕೈದು ಸಭೆ ಮಾಡಿ ಚರ್ಚಿಸಿದ್ದೆ. ವಿದ್ಯುತ್ ಸಂಪರ್ಕಕ್ಕೆ 12 ಕೋಟಿ ರೂಪಾಯಿ ಬೇಕು ಅಂತ ತಿಳಿಸಿದ್ದೆ. ಅದಕ್ಕೆ ಜಮೀರ್ ಒಪ್ಪಿದ್ರು. ಆದರೆ ಸಚಿವ ಮಧು ಬಂಗಾರಪ್ಪ ಮಂತ್ರಿಗಳು ಬರೋದನ್ನ ತಡೆದು ಅಡ್ಡಗಾಲು ಹಾಕಿದ್ದಾರೆ. ಈ ದುಷ್ಟಬುದ್ಧಿ ಯಾಕೆ, ಇದು ಯಾವ ಪುರುಷಾರ್ಥಕ್ಕೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ ಅಂತ ಹೇಳಿದ್ರು. ಇನ್ನು ಈ ಮೂಲಕ ಸಚಿವರು ತಾವು ಬಡವರ ವಿರೋಧಿ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಎಂದು ವಾಗ್ದಾಳಿ ನಡೆಸಿದ್ರು. ನಾನು ಜಮೀರ್ ಅವರೊಡನೆ ಮಾತನಾಡಿದ್ದರ ಪರಿಣಾಮ ಸ್ಲಂ ಬೋರ್ಡ್ ಸಮಸ್ಯೆ ಪರಿಹಾರವಾಯಿತು ಎಂದ ಅವರು, ನಾನು ಆಶ್ರಯ ಸಮಿತಿ ಅಧ್ಯಕ್ಷ, ಮನೆ ಹಂಚಿಕೆ ವಿಷಯದ ಕುರಿತು ಸಚಿವರ ಜೊತೆ ಮಾತನಾಡಿದ್ದೇನೆ. ಬಡವರಿಗೆ ಮನೆ ಹಂಚಿಕೆಗೂ ಪುರುಸೋತಿಲ್ಲ ಅಂದ್ರೆ ಯಾಕೆ ಬೇಕು ನಿಮಗೆ ಉಸ್ತುವಾರಿ ಸಚಿವರ ಪಟ್ಟ? ಬೇಜವಾಬ್ದಾರಿ ಸಹಕಾರ ನೀಡಿದ ಸಚಿವ ಮಧು ಬಂಗಾರಪ್ಪ ಬಡವರ ವಿರೋಧಿ ಎಂದು ಕಟುವಾಗಿ ಟೀಕಿಸಿದರು.
ನಿವೇಶನ ಮುಂಚೆ ಎಲ್ಲ ಕೊಟ್ಟಿದ್ವಿ. ಈಗ ನಿವೇಶನದ ಬದಲಾಗಿ ಮನೆಗಳ ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ಸರ್ಕಾರದ ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯವನ್ನು ಮಾಡ್ತಾ ಇದೆ. ಆಶ್ರಯ ಮನೆಗಳ ಹಂಚಿಕೆ ಆಗಬೇಕಾಗಿದೆ. ಆದರೆ ನಮ್ಮ ಜಿಲ್ಲಾ ಮಂತ್ರಿಗಳು, ಉಸ್ತುವಾರಿ ಸಚಿವರು ಅಧಿಕಾರದ ಪಿತ್ತವನ್ನು ನೆತ್ತಿಗೆ ಏರಿಸಿಕೊಂಡು ಬಡವರಿಗೆ ಸೂರು ಕೊಡದೇ ಇರೋಂಥ ರೀತಿಯೊಳಗೆ ತಮ್ಮ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಚಿವರು ಸಚಿವ ಸ್ಥಾನಕ್ಕೆ ಜಾಗ ಗೌರವ ಕೊಡಬೇಕಾದ್ರೆ ನನ್ನ ಜವಾಬ್ದಾರಿ, ಅದ್ರ ಬಗ್ಗೆ ಬೇರೆ. ಆದರೆ ಆ ಜಾಗಕ್ಕೆ ನ್ಯಾಯ ಕೊಡದೇ ಇರೋವಂಥ ರೀತಿಯೊಳಗಡೆ ಸಚಿವರು ನಡ್ಕೊಳ್ತಾ ಇರೋವಂಥ ಉದ್ದಟತನ ಇದೆಯಲ್ಲ, ಇದನ್ನು ನಾನು ಖಂಡಿಸ್ತೇನೆ. ಅಧಿಕಾರದ ಪಿತ್ತ ಯಾವತ್ತೂ ಕೂಡ ಯಾರೂ ನೆತ್ತಿಗೆ ಏರಿಸ್ಕೊಳ್ಬಾರ್ದು. ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು 28ನೇ ತಾರೀಕು ವಸತಿ ಸಚಿವರು ಶಿವಮೊಗ್ಗಕ್ಕೆ ಬರಬೇಕಾಗಿತ್ತು.
ವಸತಿ ಸಚಿವರನ್ನು ಬರದೇ ಇರೋ ಹಾಗೆ ನೋಡಿಕೊಂಡು ಬಡವರಿಗೆ 652 ಮನೆಗಳಿಗೆ ಇವತ್ತು 105 ಕೋಟಿ ರೂಪಾಯಿ ಕೊಡೋಕೆ ನಮ್ಮ ಹತ್ರ ಯೋಜನೆಯಲ್ಲೇ ಹಣ ಇದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ 70 ಕೋಟಿ ಹಣ ಬಿಡುಗಡೆ ಆಗೋಗ್ಬಿಟ್ಟಿದೆ. ಅದನ್ನೆಲ್ಲ ಗಮನದಲ್ಲಿಟ್ಕೊಂಡೇ ಪೇಮೆಂಟ್ ಆಗಿರುವಂಥದ್ದು. ಮನೆಗಳು ಕೊಟ್ಟರೆ ಬ್ಯಾಂಕ್ನವ್ರು ಸಾಲ ಕೊಡ್ತಾರೆ. ಮನೆಗಳು ಪ್ಲೆಡ್ಜ್ ಮಾಡಿಕೊಂಡು ಅವ್ರು ಹಣ ಕೊಡೋದು. ನಿಮ್ಮ ಹೆಸರಿಗೆ ಅಕಸ್ಮಾತು ಶ್ರೀನಿವಾಸ ಹೆಸರಿಗೆ ನಾನು ಮನೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಅವರಿಗೆ ಲಾಟ್ರಿ ನಂಬರ್ ಎತ್ತು ಕೊಟ್ಟ ಮೇಲೆ ಅವರಿಗೆ ಇಂಥ ನಂಬರ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ ಮೇಲೆ ಆ ನಂಬರಿನ ಮನೆಗೆ ಬ್ಯಾಂಕ್ ಲೋನ್ ಸ್ಯಾಂಕ್ಷನ್ ಮಾಡಿ ಕಳಿಸ್ಕೊಡ್ತಾರೆ. ಈ ಸಿಸ್ಟಮಿಗೆ ನಾವು ಹೋಗಿರೋದೀಗ. ಇದು ಕಡ್ಡ ಬರ್ತೀರಿ ನೀವು. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದ್ದೀವಿ, ನಮಗೆ ಮಾಡೋಕ್ಕೂ ಬಿಡೋದಿಲ್ಲಲ್ಲ ನೀವು. ನೀವು ಬಂದು ಮಾಡಲ್ಲ, ಮಾಡಬೇಕಾಗಿರುವಂಥ ಸಮಿತಿ ಏನಿದೆ ಅದಕ್ಕೆ ನೀವು ಮಾಡೋಕ್ಕೆ ಅಡ್ಡ ಬರ್ತೀರಿ ನೀವು. 4 ಲಕ್ಷ ರೂಪಾಯಿ ಕ್ಯಾಶ್ ಕಟ್ಟಿರೋಂಥವ್ರು ಇದ್ದಾರೆ ರೀ. ನೀವು ಕೊಡ್ತಿರೋದು ರಾಜ್ಯ ಸರ್ಕಾರದ 1,70,000 ಸಬ್ಸಿಡಿ, ಕೇಂದ್ರ ಸರ್ಕಾರದ 1,50,000. ಫಲಾನುಭವಿ ಕೊಡ್ತಾ ಇರೋದು ಎಷ್ಟು ಗೊತ್ತಾ? 4,80,000 ಈಗ ಕಟ್ಟೋದವರು. ಪುಕ್ಷಟೆ ಕೊಟ್ಟಿದ್ದೀರ ನೀವು? ಬಡವ್ರ ಹಣ ತಗೊಂಡು ಬಡವರು ಬಡ್ಡಿ ತಿಂತಾರೆ ಅಂತ ಮಹಾನಗರ ಪಾಲಿಕೆ ವ್ಯವಸ್ಥೆ ಆಗೋಗ್ಬಿಟ್ಟಿದೆ ಇವತ್ತು. ಸರ್ಕಾರದ ವ್ಯವಸ್ಥೆ ಆಗೋಗ್ಬಿಟ್ಟಿದೆ ಇವತ್ತು. ಅಭಿವೃದ್ಧಿ ಪಡಿಸ್ಕೊಟ್ಬಿಡಿ. ಯಾಕೆ ಮಾಡಲಿಲ್ಲ ಹಣ ಕಟ್ಟಿದ್ರು? 2 ವರ್ಷ ಆಯ್ತಲ್ಲ ಸ್ವಾಮಿ ನೀವು ಬಂದು. ನಾವಿದ್ದಾಗ ವಾಟರ್ ಸಪ್ಲೈಗಾರ 16 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಸಿದ್ದೀವಿ BJP ಸರ್ಕಾರ ಇದ್ದಾಗ. ಈ ಸ್ಥಿತಿಯಲ್ಲಿ ನಾವು ಮನೆ ಕೊಡೋಕ್ಕೆ ನನಗೆ ಬೇಸರ ಇದೆ, ನಂಗೆ ನೋವಿದೆ. ಏನು ನೋವಿದೆ? ಮಣ್ಣು ಮೊನ್ನೆ 1,24,000 ರೂಪಾಯಿ, 1,24,00,000 ರೂಪಾಯಿ ಮೆಸ್ಕಾಮಿಗೆ ಹಣ ಕಟ್ಟಿದೆ ಕಾರ್ಪೊರೇಷನ್ ರೀ. ವಿದ್ಯುತ್ ಕೊರತೆ ಇಲ್ಲ, ವಿದ್ಯುತ್ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿರೋದು ಅವರು. ಅದಕ್ಕೋಸ್ಕರ ಹಣ ಕಟ್ಟಿರೋದು ನಾವು ಮೆಸ್ಕಾಮಿಗೆ ಮೇಂಟೈನ್ ಗಮನಿಸಿ ಕೊಡಬೇಕು ಅವರು, ಆ ಕಾರಣಕ್ಕೋಸ್ಕರ. ಒಳಗಡೆ ಆಗ್ಬೇಕಾದ್ರೆ ಅಭಿವೃದ್ಧಿ ಕೆಲಸ ಕಾರ್ಯಕ್ಕೆ ಈಗಾಗಲೇ ಹಣವನ್ನು ಇಟ್ಟಿದೆ. ನೀವೇನು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ನಾಲ್ಕಣೆ ಕೊಡೋ ಅವಶ್ಯಕತೆ ಇಲ್ಲ, ನಿಮಗೆ ಯೋಗ್ಯತೆಯೂ ಇಲ್ಲ ಬಿಡಿ. ಕೊಟ್ಟಿರೋ ಹಣಕ್ಕೆ ಗೌರವಯುತವಾಗಿ ಅವ್ರಿಗೆ ಮನೆ ಕೀ ಕೊಡಿ ಅಂತ ಕೇಳಿದ್ರೆ ಅವ್ರನ್ನ ಭಿಕ್ಷುಕರನ್ನಾಗಿ ಮಾಡ್ತಾ ಇದ್ದೀರ ನೀವು ಮಧು ಬಂಗಾರಪ್ಪನವರೇ.
ನಿಮ್ಮ ಪಿತ್ತವನ್ನು ನೆತ್ತಿಗೆ ಪಿತ್ತ ಇಳಿಸೋಕ್ಕೆ ಬಡವರಿದ್ದಾರೆ, ಬರ್ತಾರೆ, ಹುಷಾರ್ ಅಂತ ಎಚ್ಚರಿಕೆ ಕೊಡೋಂಥ ಸ್ಥಿತಿ ತಾವು ನಿರ್ಮಾಣ ಮಾಡ್ತಾ ಇದ್ದೀರಿ ಇವತ್ತು. ಪುಕ್ಷಟೆ ಕೊಡ್ತಿಲ್ಲ ನೀವು. ಬಡವ್ರ ಜೊತೆ ಹುಡುಗಾಟ ಮಾಡ್ತಾ ಇದ್ದೀರಿ ನೀವು. ಇನ್ನು ಗೋಪ್ಶೆಟ್ಟಿ ಕೊಪ್ಪದ ಹಣ, ಗೋಪ್ಶೆಟ್ಟಿ ಕೊಪ್ಪಕ್ಕೂ ಅರ್ಜಿ ಕರೆದಿದೆ ನಾವು. ಅದರದ್ದು ಸುಮಾರು ಹತ್ತತ್ರ 25-30 ಕೋಟಿ ಹಣ ಬಂದಿದೆ, ಅದು ಬ್ಯಾಂಕಲ್ಲಿ ಇಟ್ಟಿದೆ. ನೀವೇ ಯೋಜನೆ ಮಾಡಿ ತಯಾರು ಮಾಡಿ ಕಳಿಸಿದ್ರಲ್ಲ, ಕನ್ಸ್ಟ್ರಕ್ಷನ್ ಶುರು ಆಗಿದೆಯಾ? ಅದು ಯಾವ ಜಾಗದಲ್ಲಿ ಆಗಬೇಕು ಅಂತ ಆ ಜಾಗದಲ್ಲಿ ಆಗ್ತಾ ಇದೆಯಾ? ಗೋವಿಂದಾಪುರದಲ್ಲೇ ಮತ್ತೆ 600 ಮನೆ ಅಡಿಷನ್ ಕಟ್ಟಿ ಅಂತ ಹೇಳಿದಿರಿ. ಗೋಪಶೆಟ್ಟಿ ಕೊಪ್ಪದಲ್ಲಿ ಯಾರಿಗೆ ಟೆಂಡರ್ ಆಗಿದೆ ಅವನಿಗೆ ಗೋಪಶೆಟ್ಟಿ ಕೊಪ್ಪದೊಳಗಡೆ ಟೆಂಡರ್ ಆಗಿದ್ದು 600 ಮನೆನ ನೀವು ಗೋವಿಂದಾಪುರದಲ್ಲೇ ಕಟ್ಟು ಅಂತ ಹೇಳ್ತೀರಿ. ಕಟ್ರಿ ಬಡವರ ಪರವಾಗಿ ಎಲ್ಲರೂ. ಒಂದು ರೀತಿ ನೀತಿ ಇದೆ ತಾನೇ. ಅಲ್ಲಿ ವ್ಯವಸ್ಥೆ ಗಾಳಿಗೆ ತೂರ್ದಂಗೆ ಆಯಿತು ತಾನೇ. ನೀವು ಯಾವುದೋ ಮಧ್ಯೆ ರಸ್ತೆ ಬಂತು ಅನ್ನೋ ಕಾರಣಕ್ಕೋಸ್ಕರ ಅರ್ಜೆಂಟ್ ಇತ್ತ ನಿಮಗಲ್ಲಿ? ಇಲ್ಲಿ ಜಾಗ ಉಳಿದಿದ್ದ ಜಾಗ ಇಲ್ವಾ? ಇಲ್ಲಿ ಇಲ್ಲ, ಕಟ್ಟಲಿಲ್ಲ. ಇಡೀ ಸಿಸ್ಟಮನ್ನು ಕೊಲಾಪ್ಸ್ ಮಾಡುವಂಥ ವ್ಯವಸ್ಥೆ, ಷಡ್ಯಂತ್ರ ನಿಮ್ಮದು.
ಸರ್, ಅವರು ಪೂರ್ಣ ಕಾಮಗಾರಿ ಮುಗಿದಲೆ ನಾವು ಕೊಡಕ್ ಬರಲ್ಲ ಅಂತ.
ಪೂರ್ಣ ಕಾಮಗಾರಿ ಮುಗಿಸೋದು ಈ ಕಾಂಗ್ರೆಸ್ ಸರ್ಕಾರದಲ್ಲ. ಪೂರ್ಣ ಕಾಮಗಾರಿ ಮುಗಿಬೇಕಾಗಿರುವಂಥದ್ದು ಫಲಾನುಭವಿಗಳ ಹಣದಲ್ಲೇ. ಫಲಾನುಭವಿಗಳ ಹಣದಲ್ಲೇ ಮಾಡ್ತಾ ಇರೋದು.
ಸರ್, ಸೈಟ್ ಹಂಚಕ್ಕೆ ನೀವು ಸಚಿವರ ಬರಲೇಬೇಕು ಅಂತ ಏನಾದ್ರು
ಕಾನೂನಿಲ್ಲ, ಆದರೆ ಶಿಷ್ಟಾಚಾರ, ಎಲ್ಲೋ ಒಂದು ಕಡೆ ಶಿಷ್ಟಾಚಾರ.
ಈ ಕಮಿಟಿನೇ ಮಾಡ್ಬೋದು.
ನಾವು ಅದನ್ನು ಗಾಳಿ ತೂರಬೇಕು, ನಮಗೇನು ಆಸೆ ಇಲ್ಲ, ನಮಗೇನು ಆಸೆ ಇಲ್ಲ ರೀ. ನಿಮಗೆ ಪುರ್ಸೊತ್ತಿಲ್ದಿದ್ರೆ ನಾವು ಕೆಲಸ ಮಾಡೋದು ಬಿಡೋಕ್ಕಾಗತ್ತಾ? ಒಂದ್ಸರಿನಾರು ಅದ್ರ ಬಗ್ಗೆ ಕೇಳಿದ್ದೀರ ನೀವು? 30 ಕೋಟಿ ಇನ್ನೊಂದಷ್ಟು ಕೆಲಸಗಳಿಗೆ ಬೇಕು ಅಂತ ಕೇಳಿಬಿಟ್ಟಿದ್ದಾರೆ. ಅದನ್ನು ನಾನು ತಂದು 12 ಕೋಟಿ ರೂಪಾಯಿ ವಿದ್ಯುತ್ತಿಗೆ ನಾನು ಕೊಡ್ತೇನೆ ಹಣ ಅಂತೇಳಿ ವಸತಿ ಸಚಿವರು ಹೇಳಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಾನು. 4-5 ಬಾರಿ ಅವರಾದರೂ ಕೇಳಿದ್ದಾರೆ. ನಾನು ಹೋಗಿ ಕೂತ್ಕೊಂಡು ಅವ್ರ ಜೊತೆ 4-5 ಬಾರಿ ಮೀಟಿಂಗ್ಗಳನ್ನು ಮಾಡಿದ್ದೇನೆ ನಾನು. 12 ಕೋಟಿ ರೂಪಾಯಿ ಕೊಡೋದ್ರಿಂದ 3,000 ಮನೆಗಳಿಗೆ ಪರ್ಮನೆಂಟಾಗಿ ವಿದ್ಯುತ್ ವ್ಯವಸ್ಥೆ ಸೌಲಭ್ಯ ಕಲ್ಪಿಸಿದಂಗೆ ಆಗತ್ತೆ. ಆಲ್ಕೊಳದಿಂದ ನಾವು ಅಲ್ಲಿಗೆ ತೊಗೊಂಡೋಗಿ ಕೊಡಲಿಕ್ಕೆ ಅಂತೇಳಿ.
ಸರ್, ಶುರುವಾಗಿದ್ದು ಯಾವಾಗ, ಯಾವಾಗ ಮುಗಿಬೇಕಿತ್ತು?
2017 ಹೇಳಿದ್ನಲ್ಲ, 2017ಕ್ಕೆ ಶುರುವಾಗಿದ್ದು, ಪ್ರಾರಂಭ ಆಗಿದ್ದು, 23ಕ್ಕೆ ಮುಗಿಬೇಕಾಗಿತ್ತು.
5 ವರ್ಷಕ್ಕೆ ಮುಗಿಬೇಕಾಯ್ತು, 7 ವರ್ಷ ಆಯ್ತು.
ಮಧ್ಯ ಕರೋನಾ, ಓಕೆ, ಬೇರೆ ಬೇರೆ ಕಾರಣಕ್ಕೆ ಜನ ಕೆಲಸಕ್ಕೆ ಬರಲಿಲ್ಲ, ಸರಿ.
ಯಾವುದೇ ಕೆಲಸ ಮಾಡದೇ.
14/7/2023ಕ್ಕೆ ಮುಗಿಬೇಕಾಗಿತ್ತು. ಇರಲಿ, ಎಕ್ಸ್ಟೆನ್ಷನ್ ತೊಗೊಂಡಿದ್ದಾರೆ, ವಿತ್ ಪರ್ಮಿಷನ್ ತೊಗೊಂಡಿದ್ದಾರೆ.